ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇಪ್ಪತ್ತೊಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಒಂದು ವರ್ಷದ ಭಯಂಕರವಾಗಿರುವಂತಹ ಸೂರ್ಯಗ್ರಹಣ ಹಾಗೂ ಭಯಂಕರವಾದ ಅಮಾವಾಸ್ಯೆ ಇದೆ. ಹೌದು, ಈ ಒಂದು ವರ್ಷದ ಮೊದಲ ಸೂರ್ಯಗ್ರಹಣ ಇದಾಗಿದ್ದು ಈ ಏಳು ರಾಶಿಯ ಜನರ ಜೀವನವೇ ಬದಲಾಗಲಿದೆ ಎಂದು ಹೇಳಲಾಗುತ್ತದೆ. ಹಾಗಾದರೆ ಯಾವೆಲ್ಲ ರಾಶಿಯವರಿಗೆ ಯಾವೆಲ್ಲ ರೀತಿಯ ಲಾಭ ಹಾಗೂ ಅದೃಷ್ಟಗಳು ಈ ಒಂದು ಸೂರ್ಯಗ್ರಹಣ ಹಾಗೂ ಭಯಂಕರವಾದ ಅಮಾವಾಸ್ಯೆಯಿಂದ ದೊರೆಯುತ್ತದೆ ಎಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವು ಕೂಡ ಕುಬೇರ ದೇವರ ಭಕ್ತರಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ.
ಹಾಗೂ ನಿಮ್ಮ ಜೀವನದ ಸಮಸ್ಯೆಗಳಾದ ವಿದ್ಯೆ, ಆರೋಗ್ಯ, ಕೋರ್ಟ್ ಕೇಸ್, ಪ್ರೀತಿಯಲ್ಲಿ ನಂಬಿ ಮೋಸ, ಇನ್ನು ಮುಂತಾದ ಸಮಸ್ಯೆಗಳಿಗೆ ಡಿಸ್ಪ್ಲೇ ಆಗುತ್ತಿರುವ ಗುರುಜಿ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಿ.
ಹೌದು, ಈ ಒಂದು ಎರಡು ಸಾವಿರದ ಇಪ್ಪತ್ತೈದರ ಮೊದಲನೆಯ ಸೂರ್ಯಗ್ರಹಣ ಇದಾಗಿದ್ದು ಇದು ಚೈತ್ರ ಮಾಸದ ಯುಗಾದಿಯ ಹೊಸ ವರ್ಷದ ಪ್ರಾರಂಭವೂ ಆಗಿದೆ. ಈ ಗ್ರಹಣ ಕಾಲದಲ್ಲಿ ಹಲವಾರು ವಿಶೇಷವಾದ ಘಟನೆಗಳು ಕೂಡ ಸಂಭವಿಸುತ್ತದೆ. ಈ ಒಂದು ಭಯಂಕರವಾದ ಅಮಾವಾಸ್ಯೆ ತುಂಬಾನೇ ಒಂದು ಶಕ್ತಿಶಾಲಿಯಾಗಿದೆ ಎಂದು ಹೇಳಲಾಗುತ್ತದೆ. ಈ ಒಂದು ಸಮಯದಲ್ಲಿ ನಡೆಯುವಂತಹ ಈ ಒಂದು ಭಯಂಕರವಾದ ಸೂರ್ಯಗ್ರಹಣವು ಎಲ್ಲ ಹನ್ನೆರಡು ರಾಶಿಗಳ ಮೇಲೆ ತನ್ನ ಪ್ರಭಾವವನ್ನು ಬೀರುತ್ತದೆ. ಆದರೆ ಇಲ್ಲಿ ಇರುವಂತಹ ಏಳು ರಾಶಿಯ ಜನರಿಗೆ ಅದೃಷ್ಟದ ಕಾಲ ಎಂದು ಹೇಳಲಾಗುತ್ತದೆ. ಇವರು ತುಂಬಾನೇ ಅದೃಷ್ಟವಂತರು ಅಂತ ಹೇಳಬಹುದು. ಇವರು ಕೋಟ್ಯಾಧಿಪತಿಗಳಾಗುತ್ತಾರೆ ಅಂತಲೇ ಹೇಳಲಾಗುತ್ತದೆ. ಸ್ನೇಹಿತರೆ, ಈ ಒಂದು ಭಯಂಕರವಾದ ಅಮಾವಾಸ್ಯೆ ಹಾಗೂ ಸೂರ್ಯಗ್ರಹಣದ ಕಾರಣದಿಂದಾಗಿ ನಮ್ಮ ದೇಶದಲ್ಲಿ ಅಥವಾ ಎಲ್ಲ ದೇಶಗಳಲ್ಲಿ ಹಲವಾರು ರೀತಿಯ ಬದಲಾವಣೆಗಳು ಆಗುತ್ತದೆ. ಅಂದರೆ ಭೂಕಂಪ ಆಗಿರಲಿ, ಬಿರುಗಾಳಿ ಬೀಸುವ ಸಾಧ್ಯತೆ ಇರುತ್ತದೆ. ಸ್ನೇಹಿತರೆ, ಈ ಒಂದು ಸೂರ್ಯಗ್ರಹಣ ಹಾಗೂ ಅಮಾವಾಸ್ಯೆಯ ಸೂತಕ ಕಾಲ ಇವುಗಳ ಜೊತೆಗೆ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ತುಂಬಾನೇ ಅದೃಷ್ಟವಂತರಾಗಿ ಬಹಳ ಪ್ರಭಾವಿ ವ್ಯಕ್ತಿಗಳಾಗಿ ಜೀವನವನ್ನು ಪಡೆದುಕೊಳ್ಳುತ್ತಾರೆ. ನಮ್ಮ ಭಾರತ ದೇಶದಲ್ಲಿ ಈ ಸೂರ್ಯಗ್ರಹಣ ಯಾವ ಭಾಗದಲ್ಲಿ ಕಾಣುತ್ತದೆ ಮತ್ತು ಯಾವ ಯಾವ ದೇಶಗಳಲ್ಲಿ ಕಾಣುತ್ತದೆ, ಗ್ರಹಣ ಕಾಲದಲ್ಲಿ ಏನೆಲ್ಲ ಎಚ್ಚರಿಕೆಗಳನ್ನು ವಹಿಸಿಕೊಳ್ಳಬೇಕು, ಎಲ್ಲ ರೀತಿಯ ಇಂಪಾರ್ಟೆಂಟ್ ಮಾಹಿತಿಗಳನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಹೌದು, ಸೂರ್ಯಗ್ರಹಣವು ನಮ್ಮ ದೇಶದಲ್ಲಿ ಕಂಡುಬರುವುದಿಲ್ಲ. ಈ ಒಂದು ಸೂರ್ಯಗ್ರಹಣವು ನಮ್ಮ ದೇಶದಲ್ಲಿ ಕಂಡು ಬರದೇ ಇರುವಂತಹ ಸಾಧ್ಯತೆ ಇರುವುದರಿಂದ ಆದರೂ ಸಹ ಈ ಒಂದು ಪ್ರಭಾವ ಪ್ರತ್ಯಕ್ಷವಾಗಿಯೂ ಪರೋಕ್ಷವಾಗಿಯೂ ಕೂಡ ಎಲ್ಲ ರೂಪದಲ್ಲೂ ಇಡೀ ಭೂಮಿಯ ಮೇಲೆ ಬೀಳುತ್ತದೆ, ಎಲ್ಲ ಜೀವರಾಶಿಗಳ ಮೇಲೆ ಇರುತ್ತದೆ. ನಮ್ಮ ಜ್ಯೋತಿಷ ಶಾಸ್ತ್ರದ ಅನುಸಾರವಾಗಿ ಸೂರ್ಯಗ್ರಹಣವಿರಲಿ ಅಥವಾ ಚಂದ್ರಗ್ರಹಣವೇ ಇರಲಿ, ಅವುಗಳ ಸೂತಕ ಕಾಲದಲ್ಲಿ ಪ್ರತಿಯೊಬ್ಬರೂ ಕೂಡ ಇವುಗಳನ್ನು ಪಾಲಿಸಬೇಕಾಗುತ್ತದೆ. ಈ ಒಂದು ಗ್ರಹಣದ ಕಾರಣದಿಂದಾಗಿ ಕೆಲವು ರಾಶಿಗಳಲ್ಲಿ ಶುಭ ಪರಿಣಾಮ ಕಾಣುತ್ತದೆ. ಇನ್ನೊಂದೆಡೆ ಕೆಲವು ರಾಶಿಯ ಜನರಿಗೆ ಅತ್ಯಂತ ಅದೃಷ್ಟಕರ ಹಾಗೂ ಮಿಶ್ರ ಫಲಿತಾಂಶಗಳು ದೊರೆಯುತ್ತದೆ. ಕೆಲವು ರಾಶಿಯ ಜನರು ಸಿರಿ ಸಂಪತ್ತಿನಿಂದ ಅಷ್ಟ ಐಶ್ವರ್ಯವನ್ನು ಪಡೆದುಕೊಂಡು ಶ್ರೀಮಂತರಾಗಲಿದ್ದಾರೆ. ಹಾಗೆ ಕೆಲವು ರಾಶಿಯ ಜನರು ಚಿಕ್ಕ ಪುಟ್ಟ ಎಚ್ಚರಿಕೆಗಳನ್ನು ವಹಿಸುವುದು ತುಂಬ ಇಂಪಾರ್ಟೆಂಟ್ ಆಗಿರುತ್ತದೆ.
ಎರಡು ಸಾವಿರದ ಇಪ್ಪತ್ತೈದನೇ ಇಸವಿಯಲ್ಲಿ ಹಿಡಿಯುವಂತಹ ಈ ಮೊದಲನೆಯ ಸೂರ್ಯಗ್ರಹಣ ಯುಗಾದಿ ಹಬ್ಬಕ್ಕೂ ಒಂದು ದಿನ ಮುನ್ನವೇ ಶುರುವಾಗುತ್ತದೆ. ಈ ಒಂದು ಸೂರ್ಯಗ್ರಹಣ ಭಯಂಕರವಾದ ಅಮಾವಾಸ್ಯೆಯ ದಿನ ಕಂಡುಬರುತ್ತಿರುವ ಕಾರಣ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೊಂಬತ್ತರಂದು ಮಧ್ಯಾಹ್ನ ಎರಡು ಇಪ್ಪತ್ತು ನಿಮಿಷಕ್ಕೆ ಶುರುವಾಗುತ್ತದೆ. ಇದರ ಮುಕ್ತಾಯ ಇದರ ಮುಕ್ತಾಯ ಸಾಯಂಕಾಲ ಆರು ಹದಿಮೂರು ನಿಮಿಷಕ್ಕೆ ಆಗುತ್ತದೆ. ಟೋಟಲ್ ಆಗಿ ನಾಲ್ಕು ಗಂಟೆಗಳ ಕಾಲ ಈ ಗ್ರಹಣ ಇರುತ್ತದೆ. ಇದು ನಾರ್ತ್ ಅಮೆರಿಕಾ, ಯುರೋಪ್, ಏಷ್ಯಾದಂತಹ ಕೆಲವು ಭಾಗಗಳಲ್ಲಿ ಕಾಣಿಸುತ್ತದೆ. ಸೂರ್ಯಗ್ರಹಣ ಹಿಡಿಯುವ ಹನ್ನೆರಡು ಗಂಟೆ ಮುನ್ನವೇ ಸೂತಕ ಕಾಲ ಆರಂಭ ಆಗಿರುತ್ತದೆ. ಭಾರತದ ದೇಶದಲ್ಲಿ ಗ್ರಹಣ ಕಾಣದೇ ಇರುವ ಕಾರಣದಿಂದಾಗಿ ಸೂತಕ ಕಾಲ ಮಾನ್ಯತೆ ಇರುವುದಿಲ್ಲ. ಇದರ ಪ್ರಭಾವ ನಮ್ಮ ಯುಗಾದಿ ಹಬ್ಬದ ಮೇಲೂ ಕೂಡ ಬೀಳುವುದಿಲ್ಲ. ಹಾಗಾಗಿ ಯಾವ ಚಿಂತೆ ಇಲ್ಲದೆ ಯುಗಾದಿ ಹಬ್ಬವನ್ನು ನೀವು ಆರಾಮಾಗಿ ಆಚರಿಸಬಹುದು. ಆದರೆ ಗ್ರಹಣ ಕಾಲದಲ್ಲಿ ದೇವರ ಕೋಣೆಯಲ್ಲಿ ಯಾವುದೇ ಕಾರಣಕ್ಕೂ ಪೂಜೆ ಪಾಠಗಳನ್ನು ಮಾಡಬಾರದು. ವಯಸ್ಸಾದವರು, ರೋಗಿಗಳು, ಮಕ್ಕಳನ್ನು ಬಿಟ್ಟು ಬೇರೆಯವರು ಗ್ರಹಣ ಕಾಲದಲ್ಲಿ ಊಟವನ್ನು ಸಹ ಮಾಡಬಾರದು. ಇಲ್ಲಿ ಅಡಿಗೆ ಕೂಡ ಮಾಡಬಾರದು. ಆದರೆ ಮುಂಜಾನೆ ಮಾಡಿಟ್ಟಂತಹ ಅಡುಗೆ ಉಳಿದಂತೆ ನೋಡಿಕೊಳ್ಳಬೇಕು. ಒಂದು ವೇಳೆ ಆಲ್ರೆಡಿ ನಿಮ್ಮ ಮನೆಯಲ್ಲಿ ಅಡುಗೆ ಮಾಡಿದ್ದರೆ ಅದರಲ್ಲಿ ಕೆಲವು ತುಳಸಿ ದಳಗಳನ್ನು ಹಾಕಿ ಇಟ್ಟು ಬಿಡಿ. ಗ್ರಹಣ ಕಾಲದಲ್ಲಿ ಗರ್ಭಿಣಿ ತಾಯಂದಿರು ಚಾಕು, ಸೂಜಿ, ಹರಿತಾದ ವಸ್ತುಗಳನ್ನು ಬಳಸಬಾರದು. ಒಂದು ಭಯಂಕರ ಸೂರ್ಯಗ್ರಹಣ ಹಾಗೂ ಅಮಾವಾಸ್ಯೆಯ ಕಾರಣದಿಂದಾಗಿ ಯಾವ ರಾಶಿಯ ಜನರು ಅದೃಷ್ಟ ಬದಲಾಗಲಿದೆ ಅಂತಲೇ ತಿಳಿದುಕೊಳ್ಳೋಣ. ಯಾರು ಹೆಚ್ಚಿನ ಶ್ರೀಮಂತಿಕೆಯನ್ನು ಪಡೆದುಕೊಳ್ಳುತ್ತಾರೆ ಅನ್ನೋದನ್ನು ಸಹ ತಿಳಿದುಕೊಳ್ಳೋಣ. ಈ ಒಂದು ಸೂರ್ಯಗ್ರಹಣ ಅತ್ಯಂತ ಶುಭ ಆಗಲಿದೆ. ಈ ರಾಶಿಯಲ್ಲಿರುವಂತಹ ಜನರ ಜೊತೆಗೆ ಉಳಿದ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಕೂಡ ಕೆಲವು ಚಿಕ್ಕ ಪುಟ್ಟ ಎಚ್ಚರಿಕೆಗಳನ್ನು ವಹಿಸಿಕೊಳ್ಳುವುದು ತುಂಬ ಇಂಪಾರ್ಟೆಂಟ್ ಆಗಿರುತ್ತದೆ. ಎರಡನೆಯ ರಾಶಿ ಬಂದು ಮಿಥುನ ರಾಶಿ. ಇವರ ಮೇಲೆ ವಿಶೇಷವಾಗಿ ಭಗವಂತನ ಕೃಪೆ ಇರುತ್ತದೆ. ಇಪ್ಪತ್ತೊಂಬತ್ತು ಮಾರ್ಚ್ ದಿನ ಹಿಡಿಯುವಂತಹ ಸೂರ್ಯಗ್ರಹಣ ಭಯಂಕರವಾಗಿದ್ದು, ಈ ಒಂದು ಅಮಾವಾಸ್ಯೆಯ ಕಾರಣದಿಂದಾಗಿ ಇವರ ವ್ಯಾಪಾರದಲ್ಲಾಗಲಿ ಬಿಸ್ನೆಸ್ನಲ್ಲಾಗಲಿ ಅಭಿವೃದ್ಧಿಯನ್ನು ಕಾಣುತ್ತಾರೆ. ಹಣಕಾಸಿನಲ್ಲಿ ವೃದ್ಧಿ ಕೂಡ ಆಗಲಿದೆ. ಯಾರು ವಿದೇಶದಲ್ಲಿ ಕೆಲಸ ಮಾಡುತ್ತಾರೋ ಅವರಿಗೆ ಕೂಡ ಹೆಚ್ಚಿನ ಲಾಭ ಇರುತ್ತದೆ. ನೌಕರಿ ಮಾಡುವಂಥವರಿಗೆ ಪ್ರಮೋಷನ್ ಆಗುವ ಸಾಧ್ಯತೆ ಇರುತ್ತದೆ. ಸಮಾಜದಲ್ಲಿ ಇವರಿಗೆ ಗೌರವ ಪ್ರತಿಷ್ಠೆ ಹೆಚ್ಚಾಗಲಿದೆ. ಇನ್ನು ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯ ಜನರು ಕೂಡ ಯಾವುದೇ ಪ್ರಕಾರದ ಹಣಕಾಸಿನ ವ್ಯವಹಾರ ಮಾಡ್ತಾ ಇದ್ರೆ ಸ್ವಲ್ಪ ಯೋಚನೆ ಮಾಡಿ ಕೈಗೊಳ್ಳುವುದು ಒಳ್ಳೆಯದಾಗಿರುತ್ತದೆ. ಇನ್ನು ಜೀವನ ಸಂಗಾತಿ ಕಡೆಯಿಂದ ಒಳ್ಳೆಯ ಸಿಹಿ ಸುದ್ದಿಗಳನ್ನು ಕೇಳುತ್ತೀರಾ. ಯಾವುದಾದರೂ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ರೆ ಸ್ವಲ್ಪ ಯೋಚನೆ ಮಾಡಿ ಕೆಲವು ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ತುಂಬ ಇಂಪಾರ್ಟೆಂಟ್ ಆಗಿರುತ್ತದೆ. ನೌಕರಿ ಮಾಡುತ್ತಿರುವಂತಹ, ಬಿಸ್ನೆಸ್ ಮಾಡುತ್ತಿರುವಂತಹ ವ್ಯಕ್ತಿಗಳಿಗೆ ತುಂಬ ಲಾಭ ನೀಡುತ್ತದೆ. ನಿಮ್ಮ ಜೊತೆ ಇರುವಂತಹ ಸ್ನೇಹಿತರಿಂದ ಅಥವಾ ಜನರಿಂದ ನಿಮ್ಮ ಸಹಾಯ ಕೂಡ ಹೆಚ್ಚಾಗಬಹುದು. ನಿಮ್ಮ ಸಂಗಾತಿಯೊಂದಿಗೆ ಇರುವಂತಹ ಕೆಲವೊಂದಿಷ್ಟು ಜಗಳಗಳು ಸಂಪೂರ್ಣವಾಗಿ ದೂರವಾಗುತ್ತದೆ. ನೀವು ಬಹಳಷ್ಟು ಅದೃಷ್ಟಶಾಲಿಯಾಗಿ ಜೀವನವನ್ನು ನಡೆಸುತ್ತೀರಾ.
ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಈ ಒಂದು ಭಯಂಕರವಾದ ಅಮಾವಾಸ್ಯೆ ಹಾಗೂ ಸೂರ್ಯಗ್ರಹಣದ ಕಾರಣದಿಂದಾಗಿ ಕನ್ಯಾ ರಾಶಿಯ ಜನರಿಗೆ ಹೆಚ್ಚು ಧನಲಾಭ ಆಗುತ್ತದೆ. ಪ್ರಾಪರ್ಟಿ, ಜಮೀನು ವಿಷಯಗಳಲ್ಲಿ ಇವರು ಲಾಭವನ್ನು ಕಾಣುತ್ತಾರೆ. ಮನೆಯಲ್ಲಿ ಜಗಳ, ವಾದ ವಿವಾದಗಳು ಆಗದಂತೆ ನೀವು ನೋಡಿಕೊಳ್ಳುವುದು ತುಂಬ ಇಂಪಾರ್ಟೆಂಟ್ ಆಗಿರುತ್ತದೆ. ಸಮಾಜದಲ್ಲಿ ಒಳ್ಳೆಯ ಹೆಜ್ಜೆಯನ್ನು ಇಟ್ಟರೆ ಗೌರವ, ಘನತೆ ಸಿಗುತ್ತದೆ. ನಿಮ್ಮ ಸ್ನೇಹಿತರಿಂದ ನಿಮಗೆ ಉಪಯೋಗ ಆಗುವಂತಹ ದಾರಿಗಳು ಸಿಗಲಿವೆ. ಮನೆಯಲ್ಲಿ ಇರುವಂತಹ ನಿಮ್ಮ ಮಕ್ಕಳ ಮೇಲೆ ನೀವು ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕಾಗುತ್ತದೆ. ಅವರ ಆರೋಗ್ಯದಲ್ಲಿ ಏರುಪೇರು ಆಗಬಹುದು. ನಿಮ್ಮ ಹಿರಿಯರ ಆಶೀರ್ವಾದವು ನಿಮ್ಮ ಜೊತೆ ಇರುತ್ತದೆ. ನಿಮ್ಮ ಪಾರ್ಟ್ನರ್ಸ್ ಜೊತೆ ಕೆಲಸ ಮಾಡ್ತಾ ಇದ್ರೆ ಮಹಾ ಹಾನಿಯಾಗುವ ಸಾಧ್ಯತೆ ಇರುತ್ತದೆ. ಇಲ್ಲಿ ವಿದೇಶ ಪ್ರಯಾಣ ನೀವು ಮಾಡಬಹುದು. ಒಂದು ವೇಳೆ ಹೊರ ದೇಶದಲ್ಲಿ ಕೆಲಸ ಮಾಡುತ್ತಿದ್ದರೆ ಅಲ್ಲಿಯೂ ವೃದ್ಧಿಯಾಗುತ್ತದೆ. ಹೊರ ದೇಶಗಳಲ್ಲಿ ನಿಮಗೆ ಕೆಲಸ ಕೂಡ ಸಿಗಬಹುದು. ಶತ್ರು ಹಾಗೂ ವಿರೋಧಿಗಳ ಮೇಲೆ ಯಾವತ್ತಿಗೂ ನಿಮ್ಮ ಗಮನ ಸ್ವಲ್ಪ ಇರಲಿ. ಮುಂದಿನ ಅದೃಷ್ಟಶಾಲಿ ರಾಶಿಯು ಮೇಷರಾಶಿ. ಮೇಷರಾಶಿಯಲ್ಲಿರುವಂತಹ ಜನರಿಗೆ ಇನ್ಕ್ರಿಮೆಂಟ್ನಲ್ಲಿ ಜಾಸ್ತಿ ಆಗುತ್ತದೆ. ನೀವು ಜೀವನದಲ್ಲಿ ವೃದ್ಧಿಯನ್ನು ಕಾಣುತ್ತೀರಾ. ಜೊತೆಗೆ ತುಂಬಾ ಸಮಯದಿಂದ ಅಪೂರ್ಣಗೊಂಡ ಕೆಲಸ ಕಾರ್ಯಗಳು ಪೂರ್ಣಗೊಳ್ಳುತ್ತವೆ. ಹಣಕಾಸಿನ ವಿಷಯದಲ್ಲಿ ಇವರು ಹೆಚ್ಚಿನ ಎಚ್ಚರಿಕೆಯನ್ನು ವಹಿಸಬೇಕು. ಅದೇ ರೀತಿಯಾಗಿ ಇವರು ಹೆಚ್ಚಿನ ಧನಲಾಭವನ್ನು ಕಂಡುಕೊಳ್ಳುತ್ತಾರೆ. ಈ ಒಂದು ಶಕ್ತಿಶಾಲಿ ಅಮಾವಾಸ್ಯೆಯ ನಂತರ ಯಾರಾದರೂ ಲವ್ ಮ್ಯಾರೇಜ್ ಆಗಬೇಕು ಅಂತ ಅಂದ್ಕೊಂಡಿದ್ರೆ ಕುಟುಂಬದ ಸಹಕಾರ ಸಿಗುತ್ತದೆ. ನೀವು ಅತ್ಯಂತ ಒಂದು ನೆಮ್ಮದಿಯ ಜೀವನವನ್ನು ಕಂಡುಕೊಳ್ಳುತ್ತೀರಾ. ನೀವು ಇರುವಂತಹ ಕ್ಷೇತ್ರದಲ್ಲಿ ದೊಡ್ಡ ಜವಾಬ್ದಾರಿಗಳು ಸಿಗುತ್ತದೆ. ಒಳ್ಳೆಯ ಪದವಿಗಳನ್ನು ಸಹ ನೀವು ಪಡೆದುಕೊಳ್ಳುತ್ತೀರಾ. ಜೀವನ ಸಂಗಾತಿಯೊಂದಿಗೆ ಪ್ರಯಾಣ ಮಾಡುವ ಅವಕಾಶಗಳು ದೊರೆಯುತ್ತದೆ. ಪ್ರಭಾವಶಾಲಿ ಜನರನ್ನ ಭೇಟಿ ಮಾಡುತ್ತೀರಾ. ನೀವು ಜೀವನದಲ್ಲಿ ಒಂದು ಕೆಲವೊಂದಿಷ್ಟು ಹಣಕಾಸಿನ ವ್ಯವಹಾರಗಳನ್ನು ಮಾಡುತ್ತಾ ಇದ್ದರೆ ಸ್ವಲ್ಪ ಯೋಚನೆ ಮಾಡಿ ಮುಂದುವರಿಯುವುದು ಒಳ್ಳೆಯದಾಗಿರುತ್ತದೆ. ಇನ್ನು ಮುಂದಿನ ರಾಶಿ ಬಂದು ಮಕರ ರಾಶಿ. ಸೂರ್ಯಗ್ರಹಣದ ಕಾರಣದಿಂದಾಗಿ ಧನಲಾಭ ಇವರಲ್ಲಿ ಇರುತ್ತದೆ. ಇನ್ಕಮ್ ವೃದ್ಧಿಯಾಗುತ್ತದೆ. ಬಿಸ್ನೆಸ್, ನೌಕರಿ ಮಾಡ್ತಾ ಇರುವಂಥವರಿಗೂ ಕೂಡ ಕೆಲವೊಂದಿಷ್ಟು ಕಷ್ಟಗಳು ಬಂದರೂ ಕೂಡ ಅವುಗಳನ್ನು ನಿವಾರಿಸಿಕೊಳ್ಳುವಂತಹ ಸುಲಭ ದಾರಿ ದೊರೆಯುತ್ತದೆ. ಹಣಕಾಸು ಸಿಕ್ಕಿ ಹಾಕಿಕೊಂಡಿದ್ದರೆ ಅದು ಕೂಡ ಮರಳಿ ನಿಮ್ಮ ಕೈ ಸೇರುತ್ತದೆ. ಮನೆಗೆ ಅತಿಥಿಗಳು ಬರಬಹುದು. ಅವರ ಜೊತೆ ಚೆನ್ನಾಗಿ ಸಮಯವನ್ನು ನೀವು ಕಳೆಯಬಹುದು. ಇನ್ನು ನೀವು ಜಮೀನು, ಪ್ರಾಪರ್ಟಿಗಳನ್ನು ಸೇಲ್ ಮಾಡೋದ್ರಿಂದ ಖರೀದಿ ಕೂಡ ಮಾಡಬಹುದು. ಬ್ಯಾಂಕುಗಳಿಂದ ನಿಮಗೆ ಲೋನ್ ಕೂಡ ಸಿಗಬಹುದು. ಶೇರ್ ಮಾರ್ಕೆಟಲ್ಲಿ ನೀವು ಹಣವನ್ನು ಹೂಡಿಕೆ ಮಾಡುವುದರಿಂದ ಲಾಭಗಳು ಬರುತ್ತದೆ. ಇನ್ನು ಕೆಟ್ಟ ಸ್ಥಿತಿಗಳು ಬದಲಾಗಿ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ತುಂಬುತ್ತದೆ. ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ತೊಂದರೆಗಳು ದೂರವಾಗುತ್ತದೆ. ಕೆಲವೊಂದು ಬಾರಿ ಹಣವು ಸ್ವಲ್ಪ ಹೆಚ್ಚಾಗಿ ಖರ್ಚಾಗುವ ಸಾಧ್ಯತೆ ಇದೆ. ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಕೋರ್ಟ್ ಕೇಸ್ ವ್ಯವಹಾರಗಳಲ್ಲಿ ಇರುವಂತಹ ಸೋಲು ದೂರವಾಗಿ ಜಯವನ್ನು ಸಾಧಿಸುತ್ತೀರಾ. ನಿಮ್ಮ ಸ್ನೇಹಿತರಿಂದ ನಿಮಗೆ ಧನಲಾಭವಾಗುವ ಸಾಧ್ಯತೆ ಇದೆ. ಸಮಾಜದಲ್ಲಿ ನಿಮ್ಮ ಗೌರವ, ಪ್ರತಿಷ್ಠೆ, ಘನತೆ ಹೆಚ್ಚಾಗುತ್ತದೆ. ಹೊಸ ಬಿಸ್ನೆಸ್ಸನ್ನು ಶುರು ಮಾಡುವುದಾದರೆ ಇಲ್ಲಿ ಲಾಭಗಳನ್ನು ಕೂಡ ಸಿಗಬಹುದು. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಕಾಳಜಿ ವಹಿಸುವುದು ತುಂಬ ಮುಖ್ಯವಾಗಿದೆ. ಇನ್ನು ಮನೆಯಲ್ಲೇ ಆಗಲಿ ಅಥವಾ ಹೊರಗಡೆ ಆಗಲಿ ಯಾವುದೇ ರೀತಿಯ ಜಗಳಗಳು ಬಂದಲ್ಲಿ ನೀವು ಒಂದು ಮೌನವನ್ನು ವಹಿಸುವುದು ಉತ್ತಮ ಎಂದು ಹೇಳಲಾಗುತ್ತದೆ.
ಇನ್ನು ಮುಂದಿನ ಅದೃಷ್ಟವಂತ ರಾಶಿಯು ಮೀನರಾಶಿ. ಈ ಒಂದು ಭಯಂಕರ ಅಮಾವಾಸ್ಯೆ ಮತ್ತು ಸೂರ್ಯಗ್ರಹಣದಿಂದಾಗಿ ನಿಮ್ಮ ಜೀವನದಲ್ಲಿ ಬಂದಿರುವಂತಹ ಜಮೀನು, ಪ್ರಾಪರ್ಟಿ ವಿಷಯದಲ್ಲಿ ಇರುವಂತಹ ಸಮಸ್ಯೆಗಳು ದೂರವಾಗಿ ವಿದ್ಯಾರ್ಥಿಗಳು ಶೈಕ್ಷಣಿಕ ಕ್ಷೇತ್ರಗಳಲ್ಲಿ ಲಾಭವನ್ನು ಕಾಣುತ್ತಾರೆ. ಯಾರಾದರೂ ಎಕ್ಸಾಮ್ಗಳನ್ನು ಕಟ್ಟಿದರೆ ಅದರಲ್ಲಿ ಯಶಸ್ಸನ್ನು ಕಾಣ್ತೀರಾ. ನಿಮ್ಮಿಂದ ಹಲವಾರು ಮಹತ್ವಪೂರ್ಣ ಕಾರ್ಯಗಳು ಕೂಡ ನಡೆಯುತ್ತದೆ. ಇಂತಹ ವಿಷಯಗಳಲ್ಲಿ ಲಾಭ ಸಿಗುತ್ತದೆ. ಹೊಸ ಜೀವನ ಸಂಗಾತಿಯ ಹುಡುಕಾಟದಲ್ಲಿ ನೀವಿದ್ದರೆ ಈ ಒಂದು ವಿಷಯವು ಕೂಡ ಯಶಸ್ಸನ್ನು ನೀಡುತ್ತದೆ. ಹಣಕಾಸಿಗೆ ಸಂಬಂಧಪಟ್ಟಂತೆ ಒಳ್ಳೆಯ ಅವಕಾಶಗಳು ಸು ಕೂಡ ಸಿಗುತ್ತದೆ. ನಿಮ್ಮ ಕೆಲಸ ಕಾರ್ಯಗಳ ಮೇಲೆ ಸ್ವಲ್ಪ ಗಮನವನ್ನು ಹರಿಸುವುದು ತುಂಬ ಮುಖ್ಯವಾಗಿದೆ. ಜಮೀನು ಪ್ರಾಪರ್ಟಿಗಳನ್ನು ನೀವು ಖರೀದಿಸುವ ಅಥವಾ ಸೇಲ್ ಕೂಡ ಮಾಡಬಹುದು. ನಿಷ್ಠೆಯಿಂದ ಕಾರ್ಯವನ್ನು ಮಾಡಿದರೆ ಖಂಡಿತವಾಗಿ ಲಾಭ ಸಿಗಲಿದೆ. ಸ್ನೇಹಿತರೆ, ಈ ರಾಶಿಗಳಲ್ಲಿ ಬಹಳಷ್ಟು ಒಂದು ಅದ್ಭುತವಾದ ಪರಿವರ್ತನೆಗಳು ಕಂಡುಬರುತ್ತದೆ ಎಂದು ಹೇಳಬಹುದು. ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಕೂಡ ಈ ಒಂದು ಸಂದರ್ಭದಲ್ಲಿ ಅತ್ಯಂತ ಹೆಚ್ಚಿನ ಧನಲಾಭವನ್ನು ಬರಮಾಡಿಕೊಂಡು ಜೀವನದಲ್ಲಿ ದೊಡ್ಡ ಮಟ್ಟದ ಸ್ಥಾನವನ್ನು ಆದಷ್ಟು ಬೇಗ ತಲುಪುತ್ತಾರೆ. ಮನೆಯಲ್ಲಿ ಇರುವಂತಹ ನಕಾರಾತ್ಮಕ ತೊಂದರೆಗಳು ಸಂಪೂರ್ಣವಾಗಿ ನಿವಾರಣೆಯಾಗುತ್ತದೆ. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನು ಹೊಂದುತ್ತಾರೆ. ಹಣಕಾಸಿನ ವಿಚಾರಗಳಲ್ಲಿ ನೀವು ಬಹಳಷ್ಟು ಒಂದು ಜಾಗರೂಕರಾಗಿರಬೇಕಾಗುತ್ತದೆ. ನಿಮ್ಮ ಕೋರ್ಟ್ ಕೇಸ್ ವ್ಯವಹಾರಗಳಲ್ಲಿ ಜಯ ಇರುತ್ತದೆ. ಹಲವಾರು ದಿನಗಳ ನಂತರ ನಿಮ್ಮ ಮನೆಯಲ್ಲಿ ಬಂಧು ಮಿತ್ರರ ಆಗಮನದಿಂದ ನಿಮ್ಮ ಮನಸ್ಸಿಗೆ ಸಂತೋಷ ಸಿಗುವ ಸಾಧ್ಯತೆ ಇದೆ. ಹೌದು, ಈ ಕೆಲವು ಗ್ರಹಗಳ ವಕ್ರಿಯ ಅವಸ್ಥೆಯಲ್ಲಿ ಇರುತ್ತದೆ. ಇಲ್ಲಿ ನೌಕರಿ ಮಾಡುತ್ತಿರುವಂಥವರಾಗಲಿ ವ್ಯಾಪಾರ ಮಾಡುವಂತಹ ಜನರು ಒಳ್ಳೆಯ ಲಾಭವನ್ನೇ ಕಾಣುತ್ತಾರೆ. ಹಾಗಾಗಿ ಈ ಉಳಿದ ರಾಶಿಯ ಜನರು ಯೋಚನೆ ಮಾಡಿ ನಿಮ್ಮ ನಿಮ್ಮ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಒಳ್ಳೆಯದಾಗಿರುತ್ತದೆ. ಈ ಒಂದು ಏಳು ರಾಶಿಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ನಿಮ್ಮ ಇಷ್ಟ ದೇವರ ಹೆಸರನ್ನು ಕಮೆಂಟ್ ಮಾಡಿ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.